ಕೊಟ್ಟಿದ್ದರು ನಾನು ಈಗ ಬ್ರೂಕರ್ ಪ್ರಶಸ್ತಿ ಬಂದಿದೆ ಇವರಿಗೆ ಈ ಸಾರಿ ದಸರಾ ಉದ್ಘಾಟನೆಗೆ ಅವಕಾಶ ಕೊಡಬೇಕು ಹಿಂದೇನು ಕೂಡ ಒಂದ್ಸಾರಿ ಮುಸ್ಲಿಂ ಕೊಟ್ಟಿದ್ದರು ಯಾರು ಕವಿ ಅಹಮದ್ ಅವರಿಗೆ ಕೊಟ್ಟಿತ್ತು ಸೊ ಚಾಮುಂಡಿ ಬೆ ದಸರಾ ಮಹೋತ್ಸವ ಇದೆಯಲ್ಲ ಇದು ಒಂದು ಸಾಂಸ್ಕೃತಿಕವಾಗಿ ಮಾಡ್ತಕ್ಕಂಥ ಹಬ್ಬ ಇದು ಒಂದು ನಾಡ ಹಬ್ಬ ನಾಡ ಹಬ್ಬದಲ್ಲಿ ಇಂಥವರೇ ಉದ್ಘಾಟನೆ ಮಾಡಬೇಕು ಅಂತ ಏನಿಲ್ಲ ಇಂಥ ಧರ್ಮದವರೇ ಉದ್ಘಾಟನೆ ಮಾಡಬೇಕು ಅಂತ ಏನಿಲ್ಲ ನಾಡ ಹಬ್ಬ ಅಂತಂದರೆ ಎಲ್ರಿಗೂ ಹಬ್ಬ ಹಿಂದೂಗಳಿಗೆ ಕ್ರಿಶ್ಚಿಯನ್ರಿಗೆ ಮುಸ್ಲಿಮಂದರಿಗೆ ಬೌದ್ಧರಿಗೆ ಜೈನರಿಗೆ ಮತ್ತೆ ಇವರೆಲ್ರಿಗೂ ಕೂಡ ಹಬ್ಬ ಇದೆ ಈ ಹಬ್ಬನ ಹಿಂದೆ ಮಾರಾಟ ಕಾಲದಲ್ಲಿ ಹೈದರಾಲಿ ಟಿಪ್ಪು ಆಚರಣೆ ದಸರಾನ ಹೈದರಾಲಿ ಟಿಪ್ಪು ಮಹಾರಾಜರ ಆಳ್ವಿಕೆ ಇಲ್ಲೇ ಇರುವಂಥ ಹೈದರಾಲಿ ಟಿಪ್ಪು ಮಾಡ್ತಾ ಇರ್ತದೆ ಆಮೇಲೆ ಮಿಜ್ಜಾ ಇಸ್ಮಾಯಿಲು ಜುವಾನ್ರಾಗಿರ್ಲಿಲ್ಲವೋ ಅವರು ದಸರಾ ವಿಜೃಂಭಣೆಯಿಂದ ಮಾಡ್ತಾ ಇರ್ಲಿಲ್ವೋ ಸಿ ಅದರಿಂದ ಇದು ಒಂದು ಧರ್ಮಾತೀತವಾದಂಥ ಜಾತ್ಯತೀತವಾದಂಥ ಹಬ್ಬ ಇದು ಈ ಹಬ್ಬಕ್ಕೆ ನಾನು ಬ್ರೂಕರ್ ಪ್ರಶಸ್ತಿ ವಿನ್ನರು ಅವ್ರನ್ನ ಈ ಸಾರಿ ಮಾಡಬೇಕು ಅಂತೇಳಿ ಯಾಕಂದರೆ ಬ್ರೂಕರ್ ಪ್ರಶಸ್ತಿ ವಿಜೇತರು ಭಾಳ ಕಡಿಮೆ ಕರ್ನಾಟಕದಲ್ಲಿ ಇವ್ರು ಅವರು ಇರಬೇಕು ಸೊ ಇವ್ರಿಗೆ ಭಾನು ಮುಸ್ತಾಕ್ ಅವರಿಗೆ ಈ ಸಾರಿ ದಸರಾ ಉದ್ಘಾಟನೆ ಮಾಡತಕ್ಕಂಥ ಅವಕಾಶವನ್ನು ಸರ್ಕಾರ ಕಲ್ಪಿಸ್ಬಿಟ್ಟಿದೆ ಯಾರು ಧರ್ಮಾಂಧರಿದ್ದಾರೆ ಅವರು ಮಾತ್ರ ಕೆಲವರು ಮಾತಾಡ್ತಾರೆ ಸೊ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ ಅಂತ ಅನಿಸುತ್ತೆ ಸೊ ಇತಿಹಾಸ ತಿಳ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು ಪಿಯವರು

ಜನಸಾಹಿತ್ಯ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲೂ ಸಂಬಂಧ ಇಲ್ಲದೆ ಇಲ್ಲ ಕನ್ನಡ ತಾಯಿ ಬಗ್ಗೆ ಗೌರವ ಇಲ್ಲೇನೆ ಕನ್ನಡದಲ್ಲಿ ಬರೀತಾರ್ದು ಕನ್ನಡ ಕನ್ನಡ ಭಾಷೆನಲ್ಲಿ ಬರೆದಿರೋದಲ್ವಾ ಹೃದಯ ಹಣತೆ ಯಾವ್ದ್ರಲ್ಲಿ ಬರ್ದಿರೋದು ಕನ್ನಡ ಕೇಳಿ ಕನ್ನಡದ ಬಗ್ಗೆ ಗೌರವ ಇಲ್ಲದೇವೆ ಕನ್ನಡ ಬಗ್ಗೆ ಅಭಿಮಾನ ಇಲ್ಲದೆ ಕನ್ನಡದ ಬಗ್ಗೆ ಪ್ರೀತಿ ಇಲ್ಲ ಬರೀಕ್ಷ ಕನ್ನಡದಲ್ಲಿ ಅವರೆಲ್ಲ ಸಾಹಿತ್ಯ ರಚನೆ ಮಾಡಿರ್ತಕ್ಕಂಥದ್ದು ಕನ್ನಡದಲ್ಲಿ ಅವರು ಏನೋ ಒಂದು ಕುಂಟು ನೆಪ ಹುಡುಕ್ತಾ ಇದಾರೆ ಅಷ್ಟೇ ಬಿಜೆಪಿಯವರು ಇದ್ದಾರಲ್ಲ ಕುಂಟು ನೆಪ ಹುಡುಕ್ತಾ ಇದ್ದಾರೆ ಸೊ ಈ ನೆಪಗಳು ಅದಕ್ಕೂ ಇದಕ್ಕೂ ಇದು ಒಂದು ನಾಡ ಹಬ್ಬ ಐ ಮೇಕಿಂಗ್ ಇಟ್ ವೆರಿ ವೆರಿ ಕ್ಲಿಯರ್ ನಾಡ ಹಬ್ಬ ಈ ನಾಡ ಹಬ್ಬ ಉದ್ಘಾಟನೆ ಮಾಡಲಿಕ್ಕೆ ಆ ಧರ್ಮ ಈ ಧರ್ಮದವರು ಅಲ್ಲ ಎಲ್ಲ ಧರ್ಮದವರು ಕೂಡ ಹಬ್ಬ ಆಚರಣೆ ಮಾಡ್ತಾರೆ ಆದ್ದರಿಂದ ಈ ಹಬ್ಬನ ಉದ್ಘಾಟನೆ ಮಾಡಲಿಕ್ಕೆ ಭಾನು ಮುಸ್ತಾಕ್ ಕರೆದಿರ್ತಕ್ಕಂಥದ್ದು ಸೂಕ್ತವಾಗಿದೆ ದನ ತಿನ್ನೋದು ನೋಡಿರೋರು ಯಾರು ಈಗ ಡೋಂಗಿಗಳು ಮಾತಾಡೋದು ಇವೆಲ್ಲ ಡೋಂಗಿಗಳು ಈಗ ಈ ಡೋಂಗಿಗಳು ಮಾತ್ ರಾಜಕೀಯಕ್ಕೋಸ್ಕರ ಮಾತಾಡೋದಕ್ಕೆಲ್ಲ ನಾವು ತಲೆ ಕಡತಕ್ಕೆ ಇರುತ್ತೆ ಸಹ ಗೌರವ ಸಲ್ಲಿಸಬೇಕು ಸರ್ ಅವರನ್ನು ಕರಿಬೇಕು ಟ್ರಾನ್ಸ್‌ಲೇಟ್ ಮಾಡಿದರಾದನ ಉದ್ಘಾಟನೆ ಮಾಡಕಾಗಲಿ ಉದ್ಘಾಟನೆಗಳಾ ಸರ್ ಮುಂದೆ ಇಬ್ಬರು ಸಲ್ಲಿಸಬೇಕು ಇಬ್ರಿಗೂ ಗೌರವ ಸರ್ಕಾರ ಗೌರವ ಸಲ್ಲಿಸಿದೆ ಇಬ್ರಿಗೂ ಸರ್ ಬಾಸ್ತಿಗೂ ಗುರು ಬಸ್ತಿಗೂ ದೀಪಾ ಬಸ್ತಿಗೂ ಗೌರವ ಸಲ್ಲಿಸಿದೆ ಅವ್ರಿಗೂ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ಇವ್ರಿಗೂ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ಸರ್ಕಾರ ಗೌರವವನ್ನು ಸಲ್ಲಿಸಿದೆ ಧರ್ಮಸ್ಥಳಕ್ಕೆ ನಾಳೆ ಬಿಜೆಪಿಯವರು ಧರ್ಮಯಾತ್ರೆ ಕೈಗೊಳ್ತಾ ಇದಾರೆ ಅವರು ಮತ್ತೆ ಎಲ್ಲದರಲ್ಲೂ ಕೂಡ ರಾಜಕೀಯ ಮಾಡ್ತಾರೆ ಬಿಜೆಪಿಯವರಿಗೆ ನೀವು ಬಿ ಜೆ ಪಿ ಪರ ಮಾತಾಡಬಾರ್ದು ಖಂಡಿಸ್ಬೇಕಾಗಿತ್ತು ಹೌದು ಮತ್ತೆ ಅವರು ಮಾಡೋದೆಲ್ಲ ಹೇಳಿದ್ರೆ ಹೇಗೆ ನಾನು ಹೋದರೆ ಹೋಗ್ಲಿ ಹೋಗಲಿದ್ದಾರೆ ಶ್ರೀ ಧರ್ಮಸ್ಥಳದ ಹೆಗ್ಡಿಯವರೇ ಸ್ವಾಗತ ಮಾಡಿದ್ದಾರೆ ಸತ್ಯ ಹೊರಬರ್ಬೇಕಲ್ಲ ನಾವು ಸತ್ಯ ಹೊರಬರ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಎಸ್ ಐ ಟಿ ಮಾಡಿರ್ತೇವೆ ಸತ್ಯ ಗೊತ್ತಾಗ್ಬೇಕಲ್ಲ ಅದರ್ವೈಸ್ ಧರ್ಮಸ್ಥಳದ ಬಗ್ಗೆ ಗತಿ ಇರ್ತದೆ ಯಾವಾಗಲೂ ಈ ಅನುಮಾನ ಇದೆಯಲ್ಲ ಸಂದೇಹ ಇದೆಯಲ್ಲ ಇದನ್ನು ಹೋಗ್ಲಾಡಿಸ್ಲಿಕ್ಕೋಸ್ಕರವಾಗಿ ಎಸ್ ಐ ಟಿ ಮಾಡಿದ್ದಾರೆ ಆಮೇಲೆ ಆ ಫಿರ್ಯಾರ ಕೋರ್ಟ್ ಮುಂದೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಮ್ಯಾಜಿಸ್ಟ್ರೇಟ್ ಬಗ್ಗೆ ಸೊ ಅನೇಕ ಸಂಘ ಸಂಸ್ಥೆಗಳು ಇವನ್ನೆಲ್ಲ ಎಸ್ ಐ ಟಿ ಮಾಡಬೇಕು ಅಂತಕ್ಕಂಥ ಒತ್ತಾಯ ಇತ್ತು ಆಮೇಲೆ ಸತ್ಯ ಹೊರಬರಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಸರ್ಕ ಸತ್ಯ ಹೊರಗಡೆ ಬರಬೇಕಲ್ಲ ಹಾಂ ಈ ಪಿಯವರು ಕೂಡ ಸ್ವಾಗತ ಮಾಡಿದಾರಲ್ಲ ಎಸ್ ಐ ಟಿ ತನಿಖೆನ ಸ್ವಾಗತ ಮಾಡಿರೋರು ಯಾರು ಪಿಯವರು ಈಗ ಮಾತ್ರ ಯಾವ ಅವ್ರಿಗೆ ಧರ್ಮನೂ ಗೊತ್ತಿಲ್ಲ ಧರ್ಮ ಜಾತಿನೂ ಗೊತ್ತಿಲ್ಲ ಗೊತ್ತಿಲ್ಲ ಸುಮ್ಮನೆ ರಾಜಕೀಯ ಮಾಡಬೇಕು ಮಾಡ್ತಾ ಇದೆ ಓಟ್ಗೋಸ್ಕರ ಕೇಂದ್ರ ಸರ್ಕಾರ ಅದರಿಂದ ರಾಜ್ಯಕ್ಕೆ ಎಷ್ಟು ಲಾಸ್ ಆಗುತ್ತೆ ಈ ತರದ ಒಂದು ಎರಡು ಸ್ಟಾಪ್ ಮಾಡೋದ್ರಿಂದ ಎಷ್ಟು ಸಾವಿರ ಕೋಟಿ ನಿಮ್ಗೆ ಲಾಸ್ ಆಗುತ್ತೆ ಸರ್ ಅಂದಾಜು ಈಗ ಪ್ರತಿ ವರ್ಷ ಒಂದು ಹದಿನೈದು ಸಾವಿರ ಕೋಟಿ ರೂಪಾಯಿ ಲಾಸ್ ಲಾಸ್ ಆಗ್ಬೋದು ಅಂತ ಅಂದಾಜು ಮಾಡಿದ್ದಾರೆ ಇದು ಹದಿನೈದು ಸಾವಿರ ಕೋಟಿ ನಾವು ರಾಷ್ನಲೈಸೇಷನ್ ಸ್ವಾಗತ ಮಾಡ್ತೀವಿ ಬಟ್ ರೆವಿನ್ಯೂ ಪ್ರೊಟೆಕ್ಷನ್ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅದಕ್ಕೋಸ್ಕರ ಎಂಟು ರಾಜ್ಯಗಳು ಒಟ್ಟಿಗೆ ಸೇರಿ ಡೆಲ್ಲಿನಲ್ಲಿ ಚರ್ಚೆ ಮಾಡಿದ್ದಾರೆ ರೆವಿನ್ಯೂ ಲಾಸ್ ಆಗ್ತಕ್ಕಂಥದ್ದನ್ನು ಮಾಡಿಕೊಡುವ ಸುಮಾರು ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಎರಡೂವರೆ ಲಕ್ಷ ಕೋಟಿ ಇಡೀ ರಾಜ್ಯದಲ್ಲಿ ಈ ಮಾಡೋದರಿಂದ ಆಗ್ತದೆ ಸೊ ಹದಿನೈದು ಸಾವಿರ ಕೋಟಿ ಅಂತಂದರೆ ಇಟ್ ಇಸ್ ನಾಟ್ ಎ ಸ್ಮಾಲ್ ಅಮೌಂಟ್ ಇಟ್ಸ್ ಎ ವೆರಿ ಬಿಗ್ ಅಮೌಂಟ್ ಅದಕ್ಕೆ ನಾವು ಜಿ ಎಸ್ ಟಿ ಮಾಡಿದಾಗ ಐದು ವರ್ಷ ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಆಗ ಐದು ವರ್ಷ ಮಾತ್ರ ಪರಿಹಾರ ಕೊಡೋದು ಈಗ ಸುಮಾರು ಹನ್ನೆರಡು ಹದಿಮೂರು ಪರ್ಸೆಂಟು ತೆರಿಗೆ ಗ್ರೋತ್ ಆಗ್ತದೆ ಅಷ್ಟನ್ನು ಕಾಂಪನ್ಸೇಟ್ ಮಾಡಿಕೊಡಬೇಕು ಅಂತಕ್ಕಂಥದ್ದು ಅದು ಏನು ಈ ನಾವು ಏನು ಸಲಹೆ ಕೊಟ್ಟಿದ್ದೀವಿ ಅಂತಂದರೆ ಲಕ್ಸುರಿ ಗೂಡ್ಸ್ ಇದೆಯಲ್ಲ ಸಿನ್ ಗೂಡ್ಸ್ ಅಂತ ಕರಿತೀವಿ ಈ ಸಿಗರೇಟು ಉಟ್ಕ ಆಮೇಲೆ ಪಾನ್ಮಸ್ ಇದನ್ನೆಲ್ಲ ಸಿನ್ ಗೂಡ್ಸ್ ಅಂತ ಕರಿತೀವಿ ಕೆಲವು ಲಕ್ಸುರಿ ಗೂಡ್ಸಿ ಲಗ್ಜುರಿ ಗುಡ್ಸ್ ಅಂತ ಈಗ ಬೆಂಚ್ ಕಾರ್ನಲ್ಲಿ ಓಡಾಡೋರು ಇವರೆಲ್ಲ ಸ್ವಲ್ಪ ಫಾರ್ಟಿ ಪರ್ಸೆಂಟ್ ಇದೆಯಲ್ಲ ಅವ್ರ ಮೇಲೆ ಅವ್ರ ಮೇಲೆ ಸೆಸ್ ಹಾಕಿ ಅದರಲ್ಲಿ ನಮಗೆ ಕೊಡಿ ಅಂತ ಹೇಳಿದ್ದೀವಿ ಕೌನ್ಸಿಲಲ್ಲಿ ಪ್ರಸ್ತಾಪ ಮಾಡ್ತಾರೆ ಹೌದೌದು ನಾನು ನಾನು ಹೋಗ್ತಾ ಇಲ್ಲ ಕೃಷ್ಣ ಬೇರೆ ಕೂಡ ಹೋಗ್ತಾರೆ ಜಿ ಎಸ್ ಟಿ ಕೌನ್ಸಿಲಿಗೆ ಅವ್ರಿಗೆ ಹೇಳಿದ್ದೀನಿ ಅವರೇ ಈಗ ಎಂಟು ರಾಜ್ಯಗಳು ಹಣಕಾಸಿನ ಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿದ್ದಾರೆ ಮೂರು ಮೂರು ನಾಲ್ಕು ಜಿ ಎಸ್ ಟಿ ಕೌನ್ಸಿಲ್ ಮೀಟಿಂಗ್ ಇದೆ ಸೆಪ್ಟೆಂಬರ್ ಆ ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಇದನ್ನು ಬಹಳ ಸೀರಿಯಸ್ ಆಗಿ ಪ್ರಸ್ತಾಪ ಮಾಡ್ತಾರೆ ಬೇರೆ ಸದರ್ನ್ ಸ್ಟೇಟ್ಸ್ಗಳು ಸಮಾನವಾಗಿ ಮಾಡಿದ್ದೀವಿ ಅಷ್ಟೇ ವಿಚಾರವಾಗಿ ಕೇಂದ್ರ ಜಿಎಸ್ಟಿ ಮಾತಾಡಲಿಕ್ಕೆ ಯಾವತ್ತೂ ಮಾತಾಡಲ್ಲ ಅವರು ಅದರಲ್ಲೂ ಬಿಜೆಪಿಯವರು ಇದ್ದಾರಲ್ಲ ಈಗ ನಮಗೆ ಹನ್ನೊಂದು ಸಾವಿರದ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ನಷ್ಟ ಆಯ್ತು ಪ್ಲಸ್ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಪ್ಪ ಕೃಷ್ಣ ಯಾವತ್ತರ ಮಾತಾಡಿದಾರ ಮಾತಾಡಿದಾರೇನಪ್ಪ ಹೇಳು ನೀನೇ ಈಗ ಬಿ ಜೆ ಪಿಯವರು ಅವರು ಧರ್ಮಸ್ಥಳಕ್ಕೆ ಎಂಥದ್ದು ಧರ್ಮಯಾತ್ರೆ ಅಂತ ಮಾಡ್ತಾ ಇದ್ದಾರೆ ಯಾವತ್ತಾರು ರಾಜ್ಯಕ್ಕೆ ಕನ್ನೇ ಆಗಿದೆಯಲ್ಲ ಯಾವತ್ತಾರು ಮಾತಾಡಿದಾರಾ ಇದು ರಾಜಕೀಯ ರಾಜಕೀಯಕ್ಕೋಸ್ಕರ ಬಳಸ್ಕೋತಾ ಇದ್ದಾರೆ ಹೊರತು ಧರ್ಮಸ್ಥಳದ ಇದನ್ನು ಇಶ್ಯೂನ ಬೇರೆ ಯಾವ ಉದ್ದೇಶನೂ ಇಲ್ಲ ಅವರು ಇಂತ ಬೇರೆ ತನಿಖೆ ಆಗಬೇಕು ಅನ್ನೋಂಥ ಪ್ರೆಜೆಲ್ ಕೂಡ ಬಿಜೆಪಿ ಉನ್ನತ ತನಿಖೆ ಅವ್ರು ಯಾವಾಗ ಸಿ ಬಿ ಐಗೆ ಯಾವತ್ತಾರ ಕೊಟ್ಟಿದಾರೆ ಅವರು ಸಿ ಬಿ ಐ ಅವ್ರದ್ದೇ ಸರ್ಕಾರ ಇದೆಯಲ್ಲ ಅವ್ರು ಪಕ್ಷದ ಸರ್ಕಾರ ಇದೆ ಕೇಂದ್ರದಲ್ಲಿ ಅವರು ಇದ್ಕರ್ದಲ್ಲಿ ಇರುವಾಗ ಎರಡು ಸಾವಿರದ ಎಂಟರಿಂದ ಅದ್ಕರ್ದಲ್ಲಿ ಇದ್ದಾರೆ ಯಾವತ್ತಾದರೂ ಒಂದು ದಿನ ಸಿ ಬಿ ಐ ಕೊಟ್ಟಿರ್ತಕ್ಕಂಥದ್ದು ಒಂದು ಉದಾಹರಣೆ ತೋರ್ಸುತ್ತೆ ಗೊತ್ತಿಲ್ಲ ನಮ್ಗೆ ಯಾವಾಗ ನಾವು ನಾಟ್ ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ಅವ್ರು ತನಿಖೆ ಮಾಡಿ ಯಾವಾಗ ವರದಿ ಕೊಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಸರಿ ಈಗ ಈ ರೀತಿ ಯಾತ್ರೆ ಇರೋ ಅನಗತ್ಯ ಗೊಂದಲ ಆಗುತ್ತೆ ಅಂತ ಅಲ್ವಾ ಸರ್ ಎಸ್ ಸೈಟಿ ಇನ್ನೂ ತನಿಖೆ ಇದೆ ಪ್ರತಿದಿನ ಒಬ್ಬೊಬ್ಬರು ಯಾತ್ರೆ ಮಾಡ್ತಾ ಇದಾರೆ ಧರ್ಮಸ್ಥಳಕ್ಕೆ ಒಂದು ಕಡೆ ಜೆ ಡಿ ಎಸ್ಗಳು ಒಂದು ಕಡೆ ಧರ್ಮಸ್ಥಳದ ಪರವಾಗಿ ಮಾಡ್ತಾ ಇರೋದು ಯಾತ್ರೆ ಅವರು ಅಲ್ಲ ಅದೇನೆ ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇರೋದು ಈಗ ಧರ್ಮಸ್ಥಳದ ಮೇಲೆ ದೂರಿದೆ ದೂರ ಮೇಲೆ ದೂರ್ಗೆ ಉತ್ತರ ಸಿಗ್ಬೇಕಲ್ಲ ಮತ್ತೆ ಸತ್ಯ ಗೊತ್ತಾಗಬೇಕಲ್ಲ ಜನಗಳಿಗೆ ಈಗ ಯಾರೋ ನೀನು ಕಂಪ್ಲೇಂಟ್ ಮಾಡ್ತೀಯಾ ಕಂಪ್ಲೇಂಟ್ ಮೇಲೆ ಧರ್ಮಸ್ಥಳದ ಮೇಲೆ ನೀವು ಆರೋಪ ಮಾಡಿದ್ರೆ ಆರೋಪಕ್ಕೆ ಉತ್ತರ ಸಿಗ್ಬೇಕಲ್ಲ ಒಪ್ಕೊಂಡಿದ್ದಾರೆ ಕೇಂದ್ರ ಸರ್ಕಾರ ಒಪ್ಕೊಂಡಿದ್ದಾರೆ ಇದಕ್ಕೆ ದಿನ ಜಂಬೂ ಸವಾರಿ ಆದ್ ನಾಳೆ ಅಲ್ಲ ಜಂಬೂ ಸವಾರಿ ದಿನಪ್ಪ ವಿಜಯದಶಮಿ ದಿನನೇ ದಿನನೇಯಮಿ ಅವತ್ತೇ ಮಾಡೋದು